ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಬಿರುಸಿನ ಚಟುವಟಿಕೆಗಳು ಆರಂಭ ಆಗಿದೆ. ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇತ್ತು. ಆದರೆ ಈಗ ಯಾವಾಗ ರಾಜ್ಯಕ್ಕೆ Ranadeep Singh Surjewala ಅವರು ಆಗಮಿಸಿ ಮೂವತ್ತು ಶಾಸಕರ ಜೊತೆ ಮೀಟಿಂಗನ್ನು ಮಾಡಿದ್ರಲ್ಲ, ಅದರಿಂದ ಗೊತ್ತಾಗ್ತಾ ಇದೆ ರಾಜ್ಯದಲ್ಲಿ ಏನೋ ಒಂದು ದೊಡ್ಡದು ಆಗತ್ತೆ, ಅದು ಕೂಡ ಮುಖ್ಯಮಂತ್ರಿಗಳ ಬದಲಾವಣೆ ಆಗತ್ತೆ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಅದರ ಜೊತೆಗೆ Mallikarjun Kharge ಅವರು ಕೊಟ್ಟಂತಹ ಆ ಸ್ಟೇಟ್ಮೆಂಟು ಕೂಡ ಮುಖ್ಯಮಂತ್ರಿ ಬದಲಾವಣೆಯ ಸೂಚನೆಯನ್ನ ಕೊಡ್ತಾ ಇದೆ. ಅದರ ಜೊತೆಗೆ ಈಗ ಸಿದ್ದರಾಮಯ್ಯ ಅವರಿಗೆ ಎರಡು ಆಪ್ಷನ್ ಅನ್ನ ಹೈಕಮಾಂಡ್ ಮುಂದೆ ಇಟ್ಟಿದೆ. ಆ ಎರಡು ಆಪ್ಷನ್ಗಳೇನು? ಸಿದ್ದರಾಮಯ್ಯ ಅವರು ಈಸಿಯಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಯೋದಕ್ಕೆ ಒಪ್ಕೊಳ್ತಾರ? ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಂತಹ ಆ ಆಪ್ಷನ್ಗಳು ಮತ್ತು ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಒಂದು ಆಸೆ ಇದೆ. ಏನು ಅಂದ್ರೆ ದೇವರಾಜ್ ಅರಸು ಅವರ ದಾಖಲೆಯನ್ನ ಮುರಿಬೇಕು ಅನ್ನುವಂತಹ ಒಂದು ಕನಸನ್ನ ಇಟ್ಕೊಂಡಿದ್ದಾರೆ, ಆಸೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಆದ್ರೆ ಗೆಳೆಯರೆ, ಆಗ ದೇವರಾಜ್ ಅರಸು ಅವರಿಗೆ ಏನಾಗಿತ್ತಲ್ಲ ಅದೇ ರೀತಿಯಾಗಿ ಈಗ ಸಿದ್ದರಾಮಯ್ಯ ಅವರಿಗೂ ಕೂಡ ಆಗ್ತಾ ಇದೆ. ದೇವರಾಜ್ ಅರಸು ಅವರಿಗೆ ಹೈಕಮಾಂಡ್ ಆಗ ಬಹಳ ದೊಡ್ಡ ಶಾಕ್ ಅನ್ನ ಕೊಟ್ಟಿತ್ತು. ಯಾರೂ ಕೂಡ ಊಹೆಯೂ ಮಾಡಿಕೊಂಡಿರಲಿಲ್ಲ ದೇವರಾಜ್ ಅರಸು ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಂದಿರಾ ಗಾಂಧಿ ಅವರು ಕೆಳಗಡೆ ಇಳಿಸ್ತಾರೆ ಅಂತ. ಆದರೆ ಅಂತಹದ್ದೊಂದು ಘಟನೆಯೂ ಕೂಡ ಆಗಿ ಹೋಯಿತು. ಈಗ ಅದೇ ರೀತಿಯಾಗಿ ಸಿದ್ದರಾಮಯ್ಯ ಅವರಿಗೂ ಕೂಡ ಆಗ್ತಾ ಇದೆ. ಆಗ ದೇವರಾಜ್ ಅರಸು ಅವರ ಟೈಮ್ನಲ್ಲಿ ಎಲ್ಲರಿಗೂ ಕೂಡ ಇಂದಿರಾ ಗಾಂಧಿ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಏನು ವಾರ್ನಿಂಗ್ ಅಂದ್ರೆ, ನೀವು ವ್ಯಕ್ತಿಯ ಪರವಾಗಿ ನಿಲ್ಲಬೇಡಿ, ನೀವು ಪಕ್ಷದ ಪರವಾಗಿ ನಿಲ್ಲಬೇಕು ಅನ್ನುವಂತಹ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಅದೇ ರೀತಿಯಾಗಿ ದೇವರಾಜ್ ಅರಸು ಅವರು ಕೂಡ ಈಸಿಯಾಗಿ ಸ್ಮೂತ್ ಆಗಿ ತಮ್ಮ ಅಧಿಕಾರವನ್ನ ಬಿಟ್ಟುಕೊಟ್ರು. ಈಗ ಸಿದ್ದರಾಮಯ್ಯ ಅವರಿಗೂ ಕೂಡ ಅದೇ ರೀತಿ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಯಾಕೆ ಅಂದರೆ ಈಗ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಗೆಳೆಯರೆ, ಈಗ Surjewala ಅವರು ಕರ್ನಾಟಕಕ್ಕೆ ಬಂದಿದ್ದಾರೆ. ಕರ್ನಾಟಕದಲ್ಲಿ ಈಗ ಅವರು ಶಾಸಕರ ಜೊತೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಯಾವ ಶಾಸಕರ ಜೊತೆ ಮೀಟಿಂಗನ್ನು ಮಾಡ್ತಾ ಇದ್ದಾರೆ? ಮೊದಲ ಬಾರಿಗೆ ಯಾರು ಎಮ್ ಎಲ್ ಎಗಳ ಆಗಿದ್ದಾರಲ್ಲ ಅವರ ಜೊತೆ ಅವರು ಮೀಟಿಂಗನ್ನು ಮಾಡಿದ್ದಾರೆ. ಉದಾಹರಣೆಗೆ ಪ್ರದೀಪ್ ಈಶ್ವರ್ ಅವರು ಇರ್ಬೋದು, ಹಾಗೆ ಬೇರೆ ಬೇರೆ ಎಮ್ ಎಲ್ ಎಗಳ ಜೊತೆಗೆ ಮೀಟಿಂಗನ್ನು ಮಾಡಿದ್ದಾರೆ. ಆ ನಂತರದಲ್ಲಿ ಯಾರು ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ರಲ್ಲ ಅವರ ಜೊತೆಯೂ ಕೂಡ ಮೀಟಿಂಗ್ ಮಾಡಿದ್ದಾರೆ. ಅಂದರೆ ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡು ಸಿದ್ದರಾಮಯ್ಯ ಅವರ ಪರವಾಗಿ ಗಟ್ಟಿಯಾಗಿ ನಿಲ್ಲುವಂತಹ ಶಾಸಕರಲ್ಲ ಅವರು. ತಮಗೆ ಪಕ್ಷದ ಜೊತೆಗೆ ಹೋಗಿ ತಮ್ಮ ರಾಜಕೀಯ ಭವಿಷ್ಯವನ್ನ ನೋಡಿಕೊಳ್ಳುವಂತಹ ಶಾಸಕರಿದ್ದಾರೆ. ಅಂಥವರ ಜೊತೆ ಈಗ ಮೀಟಿಂಗನ್ನು ಮಾಡಿದ್ದಾರೆ. ಆ ಹೆಸರುಗಳನ್ನು ನೀವು ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಕಾಂಗ್ರೆಸ್ ಹೈಕಮಾಂಡ್ ಪ್ಲಾನ್ ಮಾಡಿದೆ ಅಂತ. ಉದಾಹರಣೆಗೆ ತಗೊಳ್ಳೋದಾದ್ರೆ ತಗೊಳ್ಳೋದಾದರೆ ಪುಟ್ಟಸ್ವಾಮಿ ಗೌಡ ಅವರನ್ನ Surjewala ಅವರು ಭೇಟಿಯಾಗಿದ್ದಾರೆ. ಆನಂತರ ಸುಬ್ಬಾರೆಡ್ಡಿ ಅವರನ್ನ ಭೇಟಿಯಾಗಿದ್ದಾರೆ. ಆಮೇಲೆ ರೂಪಕಲಾ ಅವರನ್ನ ಭೇಟಿಯಾಗಿದ್ದಾರೆ. ನಾರಾಯಣಸ್ವಾಮಿ ಅವರನ್ನ ಭೇಟಿಯಾಗಿದ್ದಾರೆ. ಕೊತ್ತೂರು ಮಂಜುನಾಥ್ ಅವರನ್ನ ಭೇಟಿಯಾಗಿದ್ದಾರೆ. ಈ ಈ ರೀತಿಯಾಗಿ ಆ ಲೀಸ್ಟ್ಗಳನ್ನು ನಾವು ಒಂದೊಂದಾಗಿ ನಾವು ನೋಡ್ತಾ ಹೋದರೆ ಎಲ್ಲವೂ ಕೂಡ Dk Shivakumar ಅವರು ಅಂದುಕೊಂಡ ಹಾಗೆ ಆಗ್ತಾ ಇದೆ. ಆ ಮೂಲಕ ಸಿದ್ದರಾಮಯ್ಯ ಅವರಿಗೆ ಒಂದು ನೇರವಾಗಿರುವಂತಹ ಸಂದೇಶವನ್ನು ಕೊಟ್ಟಿದ್ದಾರೆ. ಏನು ಸಂದೇಶ ಅಂದರೆ, ಒಂದು ವೇಳೆ ಸಿದ್ದರಾಮಯ್ಯ ಅವರೇನಾದರೂ ರಚ್ಚೆ ಹಿಡಿದು ಇಲ್ಲ ನಾನು ಬಿಡೋದೇ ಇಲ್ಲ ಅನ್ನುವ ಮಟ್ಟಿಗೆ ಹೋದರೆ, ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಸೇರಿಕೊಂಡು ಅಥವಾ ಇನ್ನು ಬೇರೆ ಒಂದಷ್ಟು ಅವರು ಒಂದು ಟೀಮನ್ನು ಕಟ್ಟಿದ್ದಾರಲ್ಲ, ಆ ಟೀಮ್ನ ಜೊತೆಗೆ ಹೋಗಿ ಇಲ್ಲ ನಾವೇನೋ ಒಂದು ಮಾಡ್ತೀವಿ ಅಂತ ಹೋದರೆ ಅದಕ್ಕೂ ಕೂಡ ನಾವು ರೆಡಿ ಇದ್ದೀವಿ ಅಂತ ಈ ಎಲ್ಲ ಶಾಸಕರ ಭೇಟಿಯಾಗಿದೆ. ಈಗ ಬರ್ತಾ ಇರೋದು ಮೂವತ್ತು ಅಂತ ಆದರೆ ಎಪ್ಪತ್ತು ಜನ ಶಾಸಕರನ್ನ Dk Shivakumar ಅವರು Ranadeep Singh Surjewala ಅವರ ಜೊತೆಗೆ ಭೇಟಿ ಮಾಡಿಸ್ತಾ ಇದ್ದಾರೆ. ಒಂದು ಮೀಟಿಂಗ್ ಕೂಡ ಫಿಕ್ಸ್ ಆಗಿದೆ. ಈಗ ಸಡನ್ ಆಗಿ ಯಾಕೆ ಈ ಮೀಟಿಂಗ್ ಅಂದ್ರೆ, ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ನಾವು ಇಳಿಸಿದ್ರೆ, ಅಂದ್ರೆ ಇಳಿಸೋದು ಕೆಲವೂ ಕೂಡ ರೆಡಿಯಾಗಿದೆ. ಈಗ ಸಿದ್ದರಾಮಯ್ಯ ಅವರನ್ನ ಕೆಳಗಡೆ ಇಳಿಸಿದ್ರೆ ನೀವು ಪಕ್ಷದ ಪರವಾಗಿ ನಿಲ್ಲಬೇಕು, ವ್ಯಕ್ತಿಯ ಪರವಾಗಿ ಅಲ್ಲ ಅನ್ನೋದನ್ನ ಈಗಲಿಂದಲೂ ಕೂಡ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಆ ಮೂಲಕ ಸಿದ್ದರಾಮಯ್ಯ ಅವರಿಗೆ ಒಂದು ನೇರವಾಗಿರುವಂತಹ ಸಂದೇಶ ಏನು ಅಂದರೆ, ನೀವೇನಾದರೂ ಈ ರೀತಿಯಾಗಿ ರಚ್ಚೆ ಹಿಡಿದು ಅಥವಾ ಒಂದಷ್ಟು ದೊಂಬಿಗಳನ್ನು ಮಾಡಿ ಅಥವಾ ಒಂದಷ್ಟು ಬೇರೆ ಬೇರೆ ರೀತಿಯಾಗಿ ಹೋದರೆ ನಾವು ಕೂಡ ಅದಕ್ಕೆ ರೆಡಿ ಇದ್ದೀವಿ. ಸೊ ಹಾಗಾಗಿ ನೀವು ಈಸಿಯಾಗಿ ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿರಿ ಅನ್ನುವಂತಹ ಒಂದು ಸಂದೇಶ. ಅದರ ಜೊತೆಗೆ ಈಗ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ಎರಡು ಆಪ್ಷನ್ ಅನ್ನ ಕೊಟ್ಟಿದೆ. ಏನು ಆ ಎರಡು ಆಪ್ಷನ್ ಅಂತ ನೋಡೋದಾದ್ರೆ, ಮೊದಲನೇ ಆಪ್ಷನ್ ಏನು ಅಂದರೆ, ಸಿದ್ದರಾಮಯ್ಯ ಅವರನ್ನ ಈಸಿಯಾಗಿ ಅಂದರೆ ಯಾವುದೇ ಒಂದು ರಚ್ಚೆ ಇಲ್ಲದೆ, ಯಾವುದೇ ಒಂದಷ್ಟು ಏನದು ಬೇರೆ ಬೇರೆ ಥರದ ಕಾಂಟ್ರವರ್ಸಿಗಳು ಅದು ಇದು ಮಾಡಿಕೊಳ್ಳದೆ ಈಸಿಯಾಗಿ ಅವರು ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿದ್ರೆ ಅವರ ಮಗ ಯತೀಂದ್ರ ಅವರಿಗೆ ಸೂಕ್ತವಾದಂತಹ ಸ್ಥಾನಮಾನವನ್ನು ಪಕ್ಷದಲ್ಲಿ ಕೊಡುವಂತಹ ಒಂದು ಭರವಸೆಯನ್ನು ಕೂಡ ಕೊಡ್ತಾರೆ. ಯತೀಂದ್ರ ಅವರಿಗೆ ಬಹಳ ದೊಡ್ಡ ಒಂದು ಸ್ಥಾನಮಾನ ಸಿಗುತ್ತೆ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ಇದು ಬೆಸ್ಟ್ ಆಪ್ಷನ್ ಆಗುತ್ತೆ. ಇನ್ನು ಸಿದ್ದರಾಮಯ್ಯ ಅವರು ಕಳೆದ ಬಾರಿ ಜೆ ಡಿ ಎಸ್ನಲ್ಲಿ ಅವರಿಗೆ ಈ ರೀತಿಯಾಗಿ ಆಯಿತು ಅಂತ ಅವರು ಅಲ್ಲಿಂದ ಎದ್ದು ಬಂದರು, ಒಂದಷ್ಟು ಜನ ಶಾಸಕರನ್ನ ಕರೆದುಕೊಂಡು ಬಂದರು, ಬಂಡಾಯ ಸಿಡಿದಿದ್ರು, ಆನಂತರ ಕಾಂಗ್ರೆಸ್ಗೆ ಬಂದರು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಸಿದ್ದರಾಮಯ್ಯ ಅವರಿಗೆ ಹಳೆಯ ಆ ಆ ರೀತಿಯಾಗಿ ಹೋಗೋದಕ್ಕೆ ಈ ಅವರಿಗೆ ಏಜು ಕೂಡ ಸಪೋರ್ಟ್ ಮಾಡೋದಿಲ್ಲ. ಹಾಗಾಗಿ ಹೈಕಮಾಂಡ್ ಹೇಳಿದ ಹಾಗೆ ನೀಟಾಗಿ ಎಕ್ಸಿಟ್ ಎಕ್ಸಿಟ್ ಕೊಟ್ಟು ಮಗನಿಗೆ ಒಂದು ಒಳ್ಳೆಯ ರಾಜಕೀಯ ಭವಿಷ್ಯವನ್ನು ಕಲ್ಪಿಸಿಕೊಡೋದು, ಅದರ ಜೊತೆಗೆ ತಮ್ಮ ಆಪ್ತರು ಯಾರಿದ್ದಾರಲ್ಲ ಅವರಿಗೂ ಕೂಡ ಪಕ್ಷದಲ್ಲಿ ಒಂದಷ್ಟು ಸೂಕ್ತವಾದಂತಹ ಸ್ಥಾನಮಾನವನ್ನು ಕಲ್ಪಿಸಿಕೊಡೋದು. As it is B J ಪಿಯಲ್ಲಿ ಆಯ್ತಲ್ಲ, ಯಡಿಯೂರಪ್ಪನವರನ್ನ ಇಳಿಸಬೇಕು ಆದರೆ ರಾ ವಿಜೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡ್ತೀವಿ, ಈ ರೀತಿಯಾಗಿರುವಂತಹ ಒಂದಷ್ಟು ಬಾರ್ಗೇನ್ಗಳನ್ನು, ಒಂದಷ್ಟು ಡಿಮ್ಯಾಂಡ್ಗಳನ್ನು ಯಡಿಯೂರಪ್ಪನವರು ಇಟ್ಟಿದ್ರು. ಅದೇ ರೀತಿಯಾಗಿ ಬಿ ಜೆ ಪಿಯು ಕೂಡ ಮಾಡ್ತು. ಈಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅದೇ ರೀತಿಯಾಗಿ ಥಿಂಕ್ ಮಾಡ್ತಾ ಇದೆ. ಅದೇ ರೀತಿಯಾಗಿ ಈಗ ಸಿದ್ದರಾಮಯ್ಯ ಅವರಿಗೆ ಆಪ್ಷನ್ ಅನ್ನು ಕೊಟ್ಟಿದೆ, ನಿಮ್ಮ ಮಗನಿಗೆ ಸೂಕ್ತವಾದಂತಹ ಸ್ಥಾನಮಾನ ಕೊಡ್ತೀವಿ, ಆನಂತರ ಸತೀಶ್ ಜಾರಕಿಹೊಳಿ ಅವರನ್ನ KPCC ಅಧ್ಯಕ್ಷರನ್ನಾಗಿ ಮಾಡ್ತೀವಿ, ಆಮೇಲೆ ನಿಮ್ಮ ಆಪ್ತ ಸಚಿವರು ಯಾರಿದ್ದಾರಲ್ಲ ಅವರಿಗೂ ಕೂಡ ಅವರು ಕೇಳಿದಂತಹ ಒಂದಷ್ಟು ಖಾತೆಗಳನ್ನು ಕೊಡ್ತೀವಿ. ಈ ರೀತಿಯಾಗಿರುವಂತಹ ಒಂದು ಬಾರ್ಗೇನಿಂಗ್ ಪವರ್ ಕೂಡ ಆಗ ಜಾಸ್ತಿ ಇರುತ್ತೆ ಸಿದ್ದರಾಮಯ್ಯ ಅವರಿಗೆ. ಹೈಕಮಾಂಡ್ ಹೇಳಿದ ಹಾಗೆ ಹೌದು ನಾನು ನೀಟಾಗಿ ಇಳಿತೀನಿ ಅಂತ ಆದರೆ ಬಾರ್ಗೇನಿಂಗ್ ಪವರು ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅವರ ಆಪ್ತರಿಗೆ ಮತ್ತು ಮಗನಿಗೆ ಒಂದು ಸೂಕ್ತವಾಗಿರುವಂತಹ ಸ್ಥಾನಮಾನದ ಜೊತೆಗೆ ಮಗನಿಗೆ ರಾಜಕೀಯ ಭದ್ರತೆ ಒದಗಿಸಿಕೊಡೋದು ಸಿದ್ದರಾಮಯ್ಯ ಅವರ ಪ್ಲಾನ್ ಕೂಡ ಆಗಿದೆ. ಒಂದು ವೇಳೆ ಸಿದ್ದರಾಮಯ್ಯ ಅವರು ಈ ರೀತಿಯಾಗಿ ಮಾಡಲಿಲ್ಲ ಅಂದ್ಕೊಳ್ಳಿ, ಏನೋ ನಾನು ನೀಟಾಗಿ ಇಳಿಯೋದಿಲ್ಲ ಇಳಿಯೋದಿಲ್ಲ ಅಂದರೆ ಅವರನ್ನು ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಸೋದಂತೂ ಫಿಕ್ಸ್. ಆದರೆ ಗೆಳೆಯರೇ, ಆ ಸಮಯದಲ್ಲಿ ಈಗ ಏನು ಶಾಸಕರ ಜೊತೆ ಎಲ್ಲರೂ ಮೀಟಿಂಗನ್ನು ಮಾಡಿದ್ದಾರಲ್ಲ, ಆ ಮೀಟಿಂಗ್ನಂತೆ ಸಿದ್ದರಾಮಯ್ಯನವರ ಗ್ಯಾಂಗ್ನಿಂದ ಅಥವಾ ಸಿದ್ದರಾಮಯ್ಯನವರ ಆ ಬಣದಿಂದ ಒಂದಷ್ಟು ಜನ ಶಾಸಕರು ಎದ್ದು ಹೋದರು ಅಂತ ಅಂದರೂ ಕೂಡ, ಎದ್ದು ಬೇರೆ ಪಕ್ಷಕ್ಕೆ ಹೋಗ್ತಾರೋ ಅಥವಾ ಸರ್ಕಾರದ ವಿರುದ್ಧ ಅವಿಶ್ವಾಸ ಮತ ನಿರ್ಣಯ ಮಾಡ್ತಾರೋ, ಅದು ಏನೇ ಮಾಡಿದ್ರೂ ಕೂಡ ಆ ಒಂದು ಸಂಖ್ಯಾಬಲವನ್ನು ಭದ್ರಪಡಿಸಿಕೊಳ್ಳುವ ನಿಟ್ಟಿನಲ್ಲಿ Dk Shivakumar ಅವರು ಈಗಿನಿಂದಲೇ ಪ್ಲಾನನ್ನು ಮಾಡಿ ಎಲ್ಲ ಶಾಸಕರನ್ನು ಸುರ್ಜೇವಾಲಾ ಅವರ ಬಳಿ ಭೇಟಿ ಮಾಡಿಸ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ಭದ್ರತೆ ಅಥವಾ ಒಂದು ಏನಂದರೆ ಒಂದು ಸೇಫ್ಟಿ ತರಹದಲ್ಲಿ ನೀವು ಪಕ್ಷದ ಜೊತೆಗಿದ್ದರೆ ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಸೂಕ್ತವಾದಂತಹ ಸ್ಥಾನಮಾನ ಸಿಗತ್ತೆ, ಪಕ್ಷದ ಜೊತೆಗೆ ನೀವು ನಿಷ್ಠರಾಗಿರಿ ಅನ್ನುವಂತಹ ಒಂದು ಸಂದೇಶ. ಈಗ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಬಂದರೆ, ಅಂದರೆ ನಾವು ಬಂಡಾಯ ಹೇಳ್ತೀವಿ ಅಂತ ಆದರೆ ಅದಕ್ಕೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಈಗ ರೆಡಿಯಾಗಿದೆ. ಇನ್ನು ಗೆಳೆಯರೆ, ಇದೆಲ್ಲದಕ್ಕೂ ಮುಖ್ಯವಾಗಿ ಎ I C C ಅಧ್ಯಕ್ಷರಾಗಿರುವಂತಹ Mallikarjuna Kharge ಅವರು ನಿನ್ನೆ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಖಚಿತ ಅಂತ ದೊಡ್ಡ ಸೂಚನೆಯನ್ನು ಕೊಟ್ಟಿದೆ. ಮ Mallikarjuna Kharge ಅವರು ಹೇಳ್ಬೋದಿತ್ತು, ಅವರೀಗ ಎ I C C ಅಧ್ಯಕ್ಷರು, ಹೈಕಮಾಂಡ್ ಅಂದರೆ ಅವರು ಕೂಡ ಅದರಲ್ಲಿರ್ತಾರೆ. ಸೊ ಅವ್ರು ಹೇಳ್ಬೋದಿತ್ತು, ಇಲ್ಲ ಕರ್ನಾಟಕದಲ್ಲಿ ಆ ತರಹದ ಯಾವುದೇ ರೀತಿಯಾಗಿರುವಂತಹ ಚರ್ಚೆಯೋ ಅಥವಾ ಪ್ಲಾನಿಂಗೋ ಏನನ್ನೂ ಕೂಡ ನಾವು ಮಾಡಿಲ್ಲ, ಸಿದ್ದರಾಮಯ್ಯನವರೇ ಇನ್ನೊಂದಷ್ಟು ದಿನ ಮುಖ್ಯಮಂತ್ರಿಯಾಗಿ ಇರ್ತಾರೆ ಅಂತ. ಆದರೆ ಇಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಜೋರಾಗಿರುವಾಗಲೇ Mallikarjuna Kharge ಅವರು ಏನಂತಾರೆ, ಮುಖ್ಯಮಂತ್ರಿ ಬದಲಾವಣೆ ಹೈಕಮಾಂಡ್ ಮಟ್ಟದಲ್ಲಿದೆ, ಅದನ್ನು ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದರು ಅಂದರೆ ಮುಖ್ಯಮಂತ್ರಿ ಬದಲಾವಣೆ ಖಚಿತ. ನವೆಂಬರ್ನಲ್ಲಿ ಏನು ಸಂಪುಟ ವಿಸ್ತರಣೆನೋ ಸಂಪುಟ ಪುನರ್ರಚನೆಯೋ ಅದೆಲ್ಲವೂ ಕೂಡ ಆಗತ್ತಲ್ಲ, ಆ ಸಮಯದಲ್ಲೇ ಮುಖ್ಯಮಂತ್ರಿಗಳನ್ನು ಬದಲಾಯಿಸ್ತಾರೆ. ಸಿದ್ದರಾಮಯ್ಯನವರು ಮುಂದಿನ ಎಲೆಕ್ಷನ್ನಲ್ಲಿ ನಮ್ಮ ಮುಂದಾಳತ್ವದಲ್ಲಿ ನಾನು ಪಕ್ಷದ ಜೊತೆಗೆ ಇರ್ತೀನಿ, ಪಕ್ಷದ ಒಂದು ಕಟ್ಟೋದಕ್ಕೆ ನಾನು ಕೂಡ ಒಬ್ಬ ಹಿರಿಯ ನಾಯಕನಾಗಿ ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡ್ಕೊಂಡು ಹೋಗ್ತೀನಿ ಅಂತ ನೀಟಾಗಿ ಎಕ್ಸಿಟ್ ಆದರೆ ಅವರ ಮಗನಿಗೂ ಕೂಡ ಸೂಕ್ತವಾದಂತಹ ಸ್ಥಾನಮಾನ ಸಿಗುತ್ತೆ. ಗೆಳೆಯರೆ, ನಿಮಗೇನನ್ಸುತ್ತೆ? ದೇವರಾಜ ಅರಸು ಅವರ ತರಹ ಸಿದ್ದರಾಮಯ್ಯನವರು ಕೂಡ ನೀಟಾಗಿ ಎಕ್ಸಿಟ್ ಆಗ್ತಾರಾ, ಅಥವಾ ಸತೀಶ್ ಜಾರಕಿಹೊಳಿ ಮತ್ತು ಅವರ ಟೀಮ್ ಏನಿದೆಯಲ್ಲ ಆ ಟೀಮ್ನ ಜೊತೆ ಸೇರಿ ಬಂಡಾಯ ಹೇಳ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.